ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿ ದೇವ್ರಿಗೆ ಹೋಗೋಣ ಅಂತ ಮಾಲೆ ಹಾಕ್ಸ್ಕೊಂಡ್ಮೇಲೆ ನಮ್ಮ ಲೈಫಲ್ಲಿ ಅದು ಎಷ್ಟು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ನಾನು ಇಮ್ಯಾಜಿನೂ ಮಾಡಿರಲಿಲ್ಲ. ಸೊ ನಾವು ಅದು ಡಿಸೈಡ್ ಆದ್ವಿ, ಯಾಕಂದರೆ ಮಾಲೆ ಹಾಕಿದ್ಮೇಲೆ ನಾನು ನಿಮ್ಮ ಹತ್ರ ಇನ್ನೂ ಒಂದು ವಿಚಾರನ ಶೇರ್ ಮಾಡಬೇಕು. ಅಂಗಡಿ ಕಟ್ಟಿ ಸ್ಟಾರ್ಟ್ ಮಾಡಿ ಆದಮೇಲೆ ಇವರು ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಟೈಮಲ್ಲಿ ಸೊ ನಾವು ಇನ್ನೊಂದು ದೊಡ್ಡ ಮಟ್ಟಿಗೆ ಏನೋ ಒಂದು ಇನ್ಸಿಡೆಂಟ್ ನಡೀತು. ಸೊ ಆ ಒಂದು ಇನ್ಸಿಡೆಂಟ್ ಏನು, ಆ ಒಂದು ಖುಷಿ ವಿಚಾರ ಏನು ಅನ್ನೋದನ್ನು ಕಿರಣ್ ಅವರು ಅಯ್ಯಪ್ಪ ಸ್ವಾಮಿಯಿಂದ ಬಂದಮೇಲೆ ನಾವಿಬ್ಬರು ಕೂತ್ಕೊಂಡು ನಾವು ನಿಮ್ಮ ಹತ್ರ ಎಲ್ಲ ವಿಷಯನೂ ಹೇಗೆ ನಿಮ್ಮ ಹತ್ರ ಕಷ್ಟ ನೋಡಿಲ್ಲ. ಸೊ ಹಾಗಾಗಿ ಹೋಗಿದ್ದು ತುಂಬ ಖುಷಿ ಆಯಿತು ನನಗೆ. ಸೊ ಅವ್ರನ್ನ ಮನೆಗೆ ಬಂದು ಪೂಜೆ ಮಾಡಿಸಿ ದೀಪ ಹಸಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಕೊನೆಯಲ್ಲಿ ಮನೆಗೆ ಇಳೆ ತೆಗೆದು ಅವರು ಕಾಯಿ ಒಡೆದು ತಿರುಗಿ ನೋಡ್ದಂಗೆ ಹೋಗಿಬಿಡ್ಬೇಕು. ಮತ್ತು ನಾನು ಹೋಗಲ್ಲಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಅಷ್ಟೇ ತುಂಬ ಸಾರಿ, ಯಾಕೆಂದರೆ ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ನಾನು ಒಂದು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ತುಂಬ ಬ್ಯುಸಿ ಶೆಡ್ಯೂಲ್ಡ್ ಶುರುವಾಗೋಯಿತು. ನಾನು ನಿಮ್ಮ ಹತ್ರ ಸೈಟ್ ತೊಗೊಂಡಿದ್ದನ್ನು ಶೇರ್ ಮಾಡಿದೆ ಆ್ಯಂಡ್ ಅಂಗಡಿ ಮನೆ ಸ್ಟಾರ್ಟ್ ಮಾಡಿದ್ದನ್ನು ಶೇರ್ ಮಾಡಿದೆ. ಎಲ್ಲನೂ ಅಷ್ಟೇ ಮುಂಚಿತವಾಗೂ ನಿಮ್ಮ ಹತ್ರ ನಾನು ಕಷ್ಟದ ವಿಚಾರ ಏನಿದೆ ಅದೆಲ್ಲನೂ ಹೇಳ್ಕೊಂಡಿದ್ದೀನಿ. ಸೊ ಖುಷಿ ವಿಚಾರನೂ ಹಾಗೆ ಹೇಳ್ಕೊಂಡಿದ್ದೀನಿ. ಸೊ ಈ ಟೈಮಲ್ಲಿ ಸ್ವಲ್ಪ ಓಡಾಟ ಜಾಸ್ತಿ ಆಯಿತು ಆ್ಯಂಡ್ ಅಲ್ಲೂ ನೋಡಬೇಕು, ಮನೆಯೂ ನೋಡಬೇಕು, ಪ್ರತಿಯೊಂದು ಕಡೆ ನನಗೆ ನೋಡಿ ಅಲ್ಲಿ ಹೋಗಿ ಅಂದ್ಕೊತಾ ಇದ್ದೆ ವೀಡಿಯೋಸ್ ಮಾಡೋಣ ಅಂತ. ಅಂದ್ಕೊಂಡು ಹೋದ್ಮೇಲೆ ಅಲ್ಲಿ ಹೋದಾಗ ಆ ಒಂದು ಸ್ಟ್ರೆಸ್ಸು, ಆ ಒಂದು ಕೆಲಸ, ಇಲ್ಲಿ ಅಲ್ಲಿ ಓಡಾಟ ಎಲ್ಲದ್ರ ಮಧ್ಯೆ ನನಗೆ ವೀಡಿಯೋಸ್ ಮಾಡಿದೆ. ಆಮೇಲೆ ಅಂದ್ಕೊತಾ ಇದ್ದೆ, ಅಯ್ಯೋ ವೀಡಿಯೋಸ್ ಮಾಡೋದೇ ಮರ್ತೋಗ್ಬಿಟ್ನಲ್ಲ ನಾನು ಅಂತ. I am so sorry. ಇನ್ನು ಮುಂದೆ ನಾನು ತುಂಬ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ನಡುವೆ ಯಾಕೆ ತುಂಬ ಲೇಟ್ ಆಯಿತು ವೀಡಿಯೋಸ್ ಹಾಕೋದು ಅಂದರೆ, ಫಸ್ಟು ನಾನು 3 ಮಂತ್ಸ್ ಮುಂಚೆ ಅಯ್ಯಪ್ಪ ಸ್ವಾಮಿಗೆ ಹೋಗೋಣ ಅಂತ ಕಿರಣ ಡಿಸೈಡ್ ಆಗಿದ್ದರು. ಸೊ ಬುಕ್ ಕೂಡ ಆಗಿತ್ತು. ಸೊ ಆ ಟೈಮಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ನನ್ನ ಲೈಫಲ್ಲಿ ಅಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟು ತಡ್ಕೊಳಕ್ಕಾಗಲೇ ಇಲ್ಲ ನನ್ನ ಕೈಲಿ, ಅಂಥ ಒಂದು ಇನ್ಸಿಡೆಂಟ್ ಲೈಫಲ್ಲಿ ಅದು ನಡೆದೋಯ್ತು. ಸೊ ಆ ಟೈಮಲ್ಲಿ ನಾನಿದ್ದಿದ್ದು ಒಂದು ಡಿಪ್ರೆಷನ್ ಮೂಡು ಆಗಿತ್ತು. ಯಾಕಂದರೆ ಇವತ್ತು ಒಂದು ವೀಕಲ್ಲಿ ಹೋಗಬೇಕು, ಇವತ್ತು ಆ ಇನ್ಸಿಡೆಂಟ್ ಆಗೋಯಿತು. ಸೊ ನಾವು ಒಬ್ಬಳೇ ಆಗೋದೆ ಆ್ಯಂಡ್ ಅವತ್ತು ಯಾವ ಫ್ಯಾಮಿಲಿ ಯಾರೂ ಬರಲಿಲ್ಲ ನಮ್ಮ ಹತ್ರ. ಸೊ ಅಂಥ ಒಂದು ಟೈಮಲ್ಲಿ ಏನು ಪ್ರಾಬ್ಲಮ್ ಶುರುವಾಗೋಯಿತು ಅಂದರೆ, ನನಗೆ ಎಷ್ಟೇ ಧೈರ್ಯ ಹೇಳಿದ್ರು ಕಿರಣ ನನಗೆ ಅದು ಕಂಟ್ರೋಲ್ಗೆ ಬರ್ತಾಯಿರಲಿಲ್ಲ, ನನ್ನ ಕಂಟ್ರೋಲಲ್ಲೇ ನಾನು ಇರ್ತಾಯಿರಲಿಲ್ಲ. ಆ ಒಂದು ವನವಾಸದಲ್ಲಿ ನನ್ನನ್ನು ನೋಡಿ, ಇಲ್ಲ ನಾನು ದೇವಸ್ಥಾನ ದೇವರೇನು ವಯಸ್ಸಾಗಲ್ಲ ದೇವರಿಗೆ, ನಾನು ನೆಕ್ಸ್ಟ್ ಹೋಗ್ತೀನಿ ಅಂದ್ಬಿಟ್ಟು ಅವರು ಕ್ಯಾನ್ಸಲ್ ಮಾಡಿಸ್ಕೊಂಬಿಟ್ರು ಅದನ್ನು. ಯಾಕಂದರೆ ಬುಕ್ ಆಗಿರೋದು ಕ್ಯಾನ್ಸಲ್ ಆಗೋಯಿತು. ಸೊ ಅದಾದ ಮೇಲೆ ಎಷ್ಟು ಡಿಪ್ರೆಷನ್ನಲ್ಲಿದ್ದೆ ಅಂದರೆ, ನಾನು ಒಂದು ಅಷ್ಟು ಒಂದು ಡಿಪ್ರೆಷನಲ್ಲಿ ನಿಮ್ಮ ಹತ್ರ ವೀಡಿಯೋಸು ಕೂಡ ನಾನು ಮಾಡ ಹಾಕಿದೆ. ಅದು ನನ್ನ ಕೈಲಿ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ ಆ ಒಂದು ಮಟ್ಟದಲ್ಲಿ. ಸೊ ಅದೆಲ್ಲ ಇನ್ಸಿಡೆಂಟ್ ಮುಗಿದ ಮೇಲೆ ನಿಮ್ಮ ಹತ್ರ ಶೇರ್ ಮಾಡಿದ ಹಾಗೆ ಸೈಟು ತೊಗೊಂಡ್ವಿ ಆ್ಯಂಡ್ ಅಲ್ಲಿ ಅಂಗಡಿ ಕಟ್ಸೋಣ ಅಂತ ಪೂಜೆ ಮಾಡಿದ್ವಿ. ಅದೇ ನನ್ನ ಲಾಸ್ಟ್ ವೀಡಿಯೋ. ಸೊ ಅದಾದಮೇಲೆ ನಾನು ವೀಡಿಯೋಸ್ನ ಹಾಕೋಣ ಒಂದೇ ಸಲ ಅಂತ ಡಿಸೈಡ್ ಆದಮೇಲೆ ಅವರು ಅಯ್ಯಪ್ಪ ಅಂದರೆ ನಾವು ಇಷ್ಟು ದಿನ ತುಂಬ 2 ಇಯರ್ಸಿಂದ ಕಷ್ಟಪಟ್ಬಿಟ್ವಲ್ಲ, ಆ ಒಂದು ಕಾರಣದಿಂದ ಕಿರಣ್ ಅವ್ರು ಏನು ಮಾಡಿದ್ರು, 1.5 ತಿಂಗಳಿಂದ ಸ್ಲಿಪ್ಪರ್ ಹಾಕ್ತಿರ್ಲಿಲ್ಲ. ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗೋವರೆಗೂ, ಅದು ನೆಕ್ಸ್ಟ್ ಇಯರ್ ಹೋಗ್ಬೋದು, ಒಂದು 6 ಮಂತ್ಸಲ್ಲಿ ಹೋಗ್ಬೋದು, ಯಾವಾಗಾದರೂ ಹೋಗ್ಬೋದು, ನಾನು ಹಾಕಲ್ಲ ಅಂತ. ಸೊ ಹಾಗೇ ಓಡಾಡ್ತಾಯಿದ್ರು. ಸೊ ಆ ಒಂದು ಇನ್ಸಿಡೆಂಟ್ ಟೈಮಲ್ಲಿ ಬೇರೆ ಊರವರು ಯಾರೋ ಫೋನ್ ಮಾಡಿ ಹಿಂಗೆ ಒಂದು ಬುಕ್ ಆಗುವಂಥ ಇದಿದೆ, ಒಂದು ಸೀಟಿದೆ, ಸೊ ನೀವು ಬಂದು ಬರ್ತೀರಾ ಅಂತ ಏನೋ ಕೇಳಿದ್ರಂತೆ. ಸೊ ಅದಾದಮೇಲೆ <coughs> ಕಿರಣ್ ಅವ್ರು ನನ್ನ ಹತ್ರ ಹೇಳಿದ್ರು, ಹಿಂಗೆ ಒಂದು ಸೀಟ್ ಇದೆಯಂತೆ, ನಾನು ಅಯ್ಯಪ್ಪ ಸ್ವಾಮಿಗೆ ಹೋಗ್ಲಾ ಅಂತ. ಸೊ ಅಂಗಡಿ ಕೆಲಸ ನಡೀತಾಯಿತ್ತು. ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಆ ಟೈಮಲ್ಲಿ ನನಗೆ ಆ ನನ್ನ ಡಿಪ್ರೆಷನ್ ಟೈಮಲ್ಲಿ ನಾನು ಕಷ್ಟದಲ್ಲಿದ್ದಾಗ, ಇಲ್ಲ ದೇವ್ರಿಗೆ ಇನ್ನೊಂದು ಸಲ ಹೋಗೋಣ, ಇವಳನ್ನ ಬಿಟ್ಟು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಅವರು ಉಳ್ಕೊಂಡಿದ್ದು. ಸೊ ಅದೊಂದು ಗಿಲ್ಟ್ ಕಾಡ್ತಿತ್ತು. ಚಿಕ್ಕ ವಯಸ್ಸಿಂದ ಹೋಗ್ಬೇಕನ್ನೋ ಆಸೆ ಇತ್ತು. ಸೊ ನನ್ನಿಂದ ಅದು ಸ್ಕಿಪ್ ಆಯ್ತಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ನನಗೆ ಖುಷಿ ಆಯಿತು, ಓಕೆ ನಿನ್ನ ಅಂಗಡಿ ಸ್ಟಾಪ್ ಮಾಡಿಸೋಣ, ನೀವು ಬರೋವರೆಗೂ ನನ್ನ ಕೈಲಿ ಅಲ್ಲಿ ಇಲ್ಲಿ ಎಲ್ಲ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಸ್ಟ್ರೆಸ್ ಆಗಿಬಿಡುತ್ತೆ, ಸೊ ನೀವು ಹೋಗಿ ಬಂದ ಮೇಲೆ ಕೆಲಸ ಶುರು ಮಾಡೋಣ ಅಂತ ಅದನ್ನು ಸ್ಟಾಪ್ ಮಾಡಿಸಿ ಆ್ಯಂಡ್ ಅವ್ರು ಅಯ್ಯಪ್ಪ ಸ್ವಾಮಿಗೆ ಹೋಗೋದಕ್ಕೆ ರೆಡಿ ಆದರು. ಸೊ ಒಂಥರ ಖುಷಿ ಅನಿಸುತ್ತೆ, ಯಾಕಂದರೆ 3 ಮಂತ್ಸ್ ಮುಂಚೆ ಕ್ಯಾನ್ಸಲ್ ಆಗಿದ್ದು ಯಾರೋ ಫೋನ್ ಮಾಡಿ ಒಂದು ಸೀಟಿದೆ ಬನ್ನಿ, ದೇವರು ಕರ್ಸ್ಕೊಳ್ಳೋದಕ್ಕೂ ಆ ಟೈಮ್ ಕೂಡಿ ಬರಬೇಕು ಅಂತ ಹೇಳ್ತಾರೆ, ಅದು ನಿಜವಾಗ್ಲೂ ಸತ್ಯ. ಆ ಟೈಮ್ ಕೂಡಿ ಬರೋವರೆಗೂ ನಾವು ಏನೇ ಮಾಡಿದ್ರೂ ಅದು ನಾವು ಅಂದ್ಕೊಂಡಂಗೆ ಆಗಲ್ಲ. ಸೊ ಆಮೇಲೆ ಓಕೆ ಅಂತ ಹೇಳಿದ್ವಿ. ಆ್ಯಂಡ್ ಇವಾಗ ಅವ್ರು ಅಯ್ಯಪ್ಪ ಸ್ವಾಮಿಗೆ ಹೋಗೋಕ್ಕೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಒಂಥರ ಲೈಫಲ್ಲಿ ಎಷ್ಟು ಅನ್ಎಕ್ಸ್ಪೆಕ್ಟೆಡಾಗಿ ಏನೇನು ಆಗುತ್ತೆ ಅನ್ನೋದಕ್ಕೆ ಇದೇ ಒಂದು ಇನ್ಸಿಡೆಂಟು. ಸೊ 1.5 ಮಂತಿಂದ ಚಪ್ಪಲಿ ಹಾಕ್ಕೊಳ್ದೆ ಓಡಾಡಿಕೊಂಡು ಇದು ಮಾಡಿದ್ರು ಅವರು. ಈ ಸಲ ಏನಾದರೂ ಅವ್ರು ಹೋಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಬುಕ್ ಆಗಿದ್ದರು, ಅಲ್ಲಿವರೆಗೂ ಅವ್ರು ಹಾಗೇ ಇರ್ತಾಯಿದ್ರು. ಸೊ ಆ ಕಾರಣದಿಂದ ಅವ್ರು ಅಯ್ಯಪ್ಪ ಸ್ವಾಮಿಗೆ ಹೋಗೋದು ಒಂದು ಕಡೆ, ಆ್ಯಂಡ್ ಈ ಕಡೆ ಕೆಲಸ ನಡೀತಾಯಿತ್ತು, ಆ್ಯಂಡ್ ಅವರು ಭಜನೆಗೆ ಹೋಗಬೇಕಾಗಿತ್ತು. ಸೊ ಅದೆಲ್ಲ ಕಾರಣದಿಂದ ನಾನು ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ. ಈ ವೀಡಿಯೋಸಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಸ್ವಾಮಿಗಳೆಲ್ಲ ಬಂದು ನಮ್ಮ ಮನೆಗೆ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಇವರನ್ನು ಕರ್ಕೊಂಡು ಹೋಗೋಕ್ಕೆ ಅಂತ ಮನೆಗೆ ಬಂದರು. ಸೊ ಇದು ಪದ್ಧತಿ ಅಂತೆ, ಫಸ್ಟ್ ಟೈಮ್ ಹೋಗೋರನ್ನ ಮನೇಲಿ ಪೂಜೆ ಮಾಡಿಸಿ ಅವರನ್ನು ಇವ್ರು ಬಂದು ಕರ್ಕೊಂಡು ಹೋಗೋದು ಪದ್ಧತಿ. ಯಾಕಂದರೆ ನಮ್ಮ ಲೈಫಲ್ಲಿ, ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ಕಿರಣ್ ಅವ್ರನ್ನೇ ನಾನು ನೋಡ್ತಾ ಇರೋದು, ಮಾಲೆ ಹಾಕಿ ಈ ಥರ ದೇವ್ರಿಗೆ ಹೋಗ್ತಾ ಇದ್ದಾರೆ ಅಂತ. ನಮ್ಮ ಕಡೆಯೂ ಅಷ್ಟೇ, ನನ್ನ ಸರ್ಕಲಲ್ಲಿ ಯಾರನ್ನೂ ನಾನು ಈ ಥರ ಹೋಗಿದ್ದು ನೋಡಿಲ್ಲ. ಸೊ ಹಾಗಾಗಿ ಹೋಗಿದ್ದು ತುಂಬ ಖುಷಿ ಆಯಿತು ನನಗೆ. ಸೊ ಅವ್ರನ್ನ ಮನೆಗೆ ಬಂದು ಪೂಜೆ ಮಾಡಿಸಿ ದೀಪ ಹಚ್ಚಿ ಕರ್ಕೊಂಡು ಹೋಗ್ತಾರೆ. ಈ ಒಂದು ಪ್ರೋಸೆಸ್ ಒಂದು 3-4 ಡೇಸಿಂದನೂ ನಡೀತಾ ಇತ್ತು. ಸೊ ಹಾಗಾಗಿ ನಾನು ನಿಮ್ಮ ಹತ್ರ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅಲ್ಲಿ ಸೈಟ್ ಹತ್ರನೂ ಅಷ್ಟೇ ನಾನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಖಂಡಿತ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಈ ಸಂದರ್ಭದಲ್ಲಿ ನಾನು ನಿಮ್ಮ ಹತ್ರ ಇನ್ನೂ ಒಂದು ವಿಚಾರನ ಶೇರ್ ಮಾಡಬೇಕು. ಅಂಗಡಿ ಕಟ್ಟಿ ಸ್ಟಾರ್ಟ್ ಆದಮೇಲೆ ಇವರು ಅಯ್ಯಪ್ಪ ಸ್ವಾಮಿಗೆ ಹೋಗುವಂಥ ಟೈಮಲ್ಲಿ ಸೊ ನಾವಿನ್ನೊಂದು ದೊಡ್ಡ ಮಟ್ಟಕ್ಕೆ ಏನೋ ಒಂದು ಇನ್ಸಿಡೆಂಟ್ ನಡೀತು. ಸೊ ಆ ಒಂದು ಇನ್ಸಿಡೆಂಟ್ ಏನು, ಆ ಒಂದು ಖುಷಿ ವಿಚಾರ ಏನು ಅನ್ನೋದನ್ನು ಕಿರಣ್ ಅವರು ಅಯ್ಯಪ್ಪ ಸ್ವಾಮಿಯಿಂದ ಬಂದಮೇಲೆ ನಾವಿಬ್ಬರು ಕೂತ್ಕೊಂಡು ನಾವು ನಿಮ್ಮ ಹತ್ರ ಎಲ್ಲ ವಿಷಯನೂ ಹೇಗೆ ನಿಮ್ಮ ಹತ್ರ ಕಷ್ಟ ಸುಖ ಆ್ಯಂಡ್ ನಾವು ಸೈಟ್ ತೊಗೊಂಡಿದ್ದು, ಅಂಗಡಿ ಕಟ್ತಾ ಇರೋದು, ಅದು ಮೋಲ್ಡ್ ಲೆವೆಲ್ವರೆಗೂ ಬಂದಿದೆ ಅಂಗಡಿ, ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದಾದ ಮೇಲೆ ಇವಾಗ ಮತ್ತೆ ಏನೋ ಒಂದು ಇನ್ಸಿಡೆಂಟ್ ನಡೆಯೋದ್ರಲ್ಲಿದೆ. ಸೊ ಆ ಒಂದು ಖುಷಿ ವಿಚಾರ ಏನು ಅನ್ನೋದನ್ನು ನಾನು ನಿಮ್ಮ ಹತ್ರ ಖಂಡಿತ ಶೇರ್ ಮಾಡ್ತೀನಿ. ಸೊ ಕಿರಣ್ ಅವರು ಅಯ್ಯಪ್ಪ ಸ್ವಾಮಿಯಿಂದ ಬಂದ ಮೇಲೆ ನಾವಿನ್ನೊಂದು ದೊಡ್ಡ ಮಟ್ಟದಲ್ಲಿ ಏನೋ ಮಾಡ್ತಾಯಿದ್ದೀವಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಆ ಖುಷಿ ವಿಚಾರನ. ಸೊ ನಾನೊಬ್ಬಳೇ ಇದ್ದಾಗ ಶೇರ್ ಮಾಡಿದ್ರೆ ಅದು ನನಗೆ ಒಂದು ಸ್ವಲ್ಪ ಸೆಲ್ಫಿಶ್ ಅಂತ ಅನಿಸುತ್ತೆ. ಖುಷಿ ವಿಚಾರ ಕಷ್ಟದಲ್ಲಿ ಕೂತ್ಕೊಂಡು ನಾನು ನಮ್ಮ ಗಂಡ ಮಾತಾಡಿದ್ದೀವಿ ಅಂದಾಗ ಖುಷಿ ವಿಚಾರನ ನಾನು ಹಾಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ರಿಗೂ ತುಂಬ ತುಂಬ thanks. ಯಾಕಂದರೆ ನಾವು ಕೆಳಗೆ ಬಿದ್ದಿರೋ ಟೈಮಲ್ಲಿ ಆಳ್ಗೊಂದು ಕಲ್ಲು ಅಂತ ಎಲ್ಲರೂ ಬರೀ ಕಲ್ಲು ಹೊಡಿಯೋರೇ ಆಗೋಗಿದ್ದರು. ಸೊ ಈ ಟೈಮಲ್ಲಿ ದೇವ್ರು ನಮಗೇನೋ ಒಳ್ಳೇದು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಕಿರಣ್ ಅವ್ರನ್ನ ಮನೆಯಿಂದ ಕರ್ಕೊಂಡು ಹೋಗಬೇಕಾದ್ರೆ ಮತ್ತು ಖುಷಿ ಇತ್ತು, ಯಾಕಂದರೆ ಚಿಕ್ಕ ವಯಸ್ಸಿಂದ ಆಸೆ ಪಟ್ಟಿದ್ದು ಅಂತ. ಸೊ ಒಳಗಡೆ ಒಬ್ಬಳೇ ಆಗೋದ್ನಲ್ಲ, ಏನು ಮಾಡೋದು, ಅವ್ರು ಬರೋವರೆಗೂ ಕೆಲಸ ಸ್ಟಾಪ್ ಆಗಿದೆ ಆ್ಯಂಡ್ ಕೆಲಸ ಅವ್ರು ಬಂದಮೇಲೆ ಮಾಡಿಸೋಣ ಆ್ಯಂಡ್ ಇನ್ನೊಂದು ದೊಡ್ಡ ಮಟ್ಟಕ್ಕೇನೋ ಡಿಸೈಡ್ ಮಾಡೋಣ ಅಂತ. ಅಂದರೆ ದೇವ್ರಿಗೆ ಹೋಗೋಣ ಅಂತ ಮಾಲೆ ಹಾಕ್ಸ್ಕೊಂಡ್ಮೇಲೆ ನಮ್ಮ ಲೈಫಲ್ಲಿ ಅದು ಅಷ್ಟು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ನಾನು ಇಮ್ಯಾಜಿನೂ ಮಾಡಿರಲಿಲ್ಲ. ಸೊ ನಾವು ಅದು ಡಿಸೈಡ್ ಆದ್ವಿ, ಯಾಕಂದರೆ ಮಾಲೆ ಹಾಕಿದ್ಮೇಲೆ ನಮಗದು ದೊಡ್ಡ ಮಟ್ಟದಲ್ಲೇ ಅಂತ ಅನ್ನಿಸ್ತು. ಸೊ ಮನುಷ್ಯ ಮೋಸ ಮಾಡಿದ್ರು ದೇವ್ರು ಮೋಸ ಮಾಡಲ್ಲ ಅನ್ನೋದಕ್ಕಿದೆ ಸಾಕ್ಷಿ. ತುಂಬ ಖುಷಿ ಆಗುತ್ತೆ. ಆ ವಿಷಯನ ಆದಷ್ಟು ಬೇಗ ಅವ್ರು ಬಂದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಇಷ್ಟು ವಿಚಾರದಲ್ಲಿ ಯಾವುದನ್ನು ಸ್ಕಿಪ್ ಮಾಡಿಲ್ಲ. ಸೊ ಅಂಗಡಿನೂ ಅಷ್ಟೇ, ಅದೆಲ್ಲನೂ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದಿನ ಪ್ರಾಸೆಸಿಂಗ್ನ ನಿಮ್ಮ ಹತ್ರ ತೋರಿಸ್ತೀನಿ. ಅದಾದಮೇಲೆ ಅವರು ಹೋಗೋದಕ್ಕೆ ಮುಂಚೆ ಒಂದು ದಿನ ಮನೆಯಿಂದ ಕರ್ಕೊಂಡು ಹೋಗ್ತಾರೆ. ಯಾಕೆ ಅಂದರೆ ಕೆಲಸ ನಡೀತಾ ಇರೋದ್ರಿಂದ ಇವರು ದೇವಸ್ಥಾನದಲ್ಲಿ ಉಳ್ಕೊಂಡಿರಲಿಲ್ಲ, ಬಂದು ಮನೆಯಲ್ಲೇ ಉಳ್ಕೊಂಡಿದ್ರು. ಸೊ ಫಸ್ಟ್ ಟೈಮ್ ಆಗಿರೋದ್ರಿಂದ ಕರ್ಕೊಂಡು ಹೋಗಬೇಕಾದ್ರೆ ಒಂದಿನ ಮುಂಚೆಯೇ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಭಜನೆ ಎಲ್ಲ ಆದಮೇಲೆ ಅದನ್ನು ಅವ್ರನ್ನ ಕಳಿಸ್ಕೊಡೋದಕ್ಕೆ ನಾವು ನೆಕ್ಸ್ಟ್ ಡೇ ಹೋಗಬೇಕು ದೇವಸ್ಥಾನಕ್ಕೆ. ಅಲ್ಲಿ ಇಡ್ಮುಡಿ ಕಟ್ಟಿ ಕಳಿಸ್ಕೊಟ್ಟು ಬರಬೇಕು. ಸೊ ಹಾಗಾಗಿ ಇದು ಅವರ ಪದ್ಧತಿ. ಪೂಜೆನೂ ಅಷ್ಟೇ ಮನೆಯಲ್ಲಿ ಮಾಡಿಸಿ ಕರ್ಕೊಂಡೋಗಿ. ಬಟ್ ಆವಾಗ ಒಂಥರ ನಂಗೆ ಅಳು ಬರ್ತಾಯಿತ್ತು ಆ ಟೈಮಲ್ಲಿ. ಹೇಗೆ ಏಕೆ ಅಂದರೆ ಕಷ್ಟ ಸುಖದಲ್ಲಿ ಅಂತ ಬಂದಾಗ ಇಬ್ಬರು ಜೊತೆಯಲ್ಲಿದ್ದವರು. ಸೊ ಈ ಒಂದು 3-4 ಡೇಸು ಹೇಗೆ ಬೇಜಾರಾಗುತ್ತಲ್ಲ, ಒಬ್ಬಳೇ ಆಗಿಬಿಡ್ತೀನಲ್ಲ ಅನ್ನೋದೊಂಥರ ಫೀಲಿಂಗ್ಸು. ಅವ್ರ ಮುಖದಲ್ಲೂ ಅಷ್ಟೇ ಹೇಳ್ತಾಯಿದ್ರು ಹೋಗೋಕ್ಕಿಂತ ಮುಂಚೆ, ಒಂಥರ ನಿನ್ನನ್ನು ಈ ಸಲ ಬಿಟ್ಟು ಹೋಗೋಕ್ಕೆ ಒಂಥರ ಭಯ ಆಗುತ್ತೆ ಅಂತ. ಸೊ it's okay, ಯಾಕಂದರೆ ಮನುಷ್ಯನಿಗೆ ಮಾಡೋದಕ್ಕಿಂತ ದೇವ್ರಿಗೆ ಮಾಡಿದ್ರೇ ನಮ್ಗೆ ಒಳ್ಳೆಯದಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ಕೊನೆಯಲ್ಲಿ ಮನೆಗೆ ಇಳೆ ತೆಗೆದು ಅವರು ಕಾಯಿ ಒಡೆದು ತಿರುಗಿ ನೋಡ್ದಂಗೆ ಹೋಗಿಬಿಡ್ಬೇಕು. ಮತ್ತು ನಾನು ಹೋಗಲ್ಲಿ ಮಾತಾಡಿಸ್ಬಾರ್ದು ಅಂತ ಅವ್ರು ಮೊದಲೇ ಹೇಳಿದರು ಜೊತೇಲಿ ಬಂದಿರೋರು. ಸೊ ಅವರು ಹಿಂದೆ ಕಡೆ ತಿರುಗಿ ನೋಡದೆ ಹೋಗಬೇಕು ಅಂತ. ಸೊ ಫಸ್ಟ್ ಟೈಮ್ ಅಲ್ವಾ, ಒಂಥರ ಒಂದು ಕಡೆ ನನಗೆ ಹೆಂಗೆ ಅಂದರೆ ಮಿಕ್ಸ್ ಫೀಲಿಂಗ್ಸ್ ಥರ, ಒಂಥರ ಖುಷಿನೂ ಆಗ್ತಾಯಿತ್ತು, ಒಂಥರ ಭಯನೂ ಆಗ್ತಾಯಿತ್ತು. ಅಂದರೆ ಒಬ್ಬಳೇ ಆಗೋದ್ನಲ್ಲ ಅನ್ನೋ ಬೇಜಾರು ಆಗ್ತಾಯಿತ್ತು. ಸೊ ಇನ್ನು 3-4 ಡೇಸೆಲ್ಲ ಬರ್ತಾರೆ ಅಂದ್ಬಿಟ್ಟು ಮೈಂಡ್ ಸೆಟ್ಟಲ್ಲಿ. ಯಾಕೆಂದರೆ ಕಷ್ಟ ಸುಖದಲ್ಲಿ ಜೊತೇಲಿದ್ದವರು ಒಂಥರ ಫೀಲಿಂಗ್ಸ್ ಅದು. ಅದು ಅಲ್ಲದೆ ಜೊತೇಲಿ ಕರ್ಕೊಂಡು ಹೋಗಿ ಬೇರೆ ಬಂದಿದ್ರಲ್ಲ, ಅದೊಂಥರ ಫೀಲಿಂಗ್ಸು. ಸೊ ಕರ್ಕೊಂಡು ಹೋದರು. ಅದಾದಮೇಲೆ ಅಂಗಡಿನ ಇವಾಗ ಕಟ್ಟೋದು ಮೋಲ್ಡ್ ಲೆವೆಲ್ವರೆಗೂ ಬಂದಿದೆ. ಸೊ ಸ್ಟಾಪ್ ಮಾಡಿಸಿದ್ದೀನಿ, ಯಾಕಂದರೆ ನನ್ನ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅದನ್ನು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ದೇವಸ್ಥಾನದ ಹತ್ರ ಹೋದ್ವಿ. ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ತಂಗಿ, ಅವ್ರ ಫ್ಯಾಮಿಲಿ ಎಲ್ಲರೂ ಅಷ್ಟೇ ಹೋಗಿ ಅಲ್ಲಿ ನಾವು ಅಂದ್ಕೊಂಡು ಏನು ಅಂದ್ಕೊತೀವಿ ಅದನ್ನು ಅಲ್ಲಿ ದೇವ್ರ ಹತ್ರ ಹೇಳಿ ನಾವು ಇಡ್ಮುಡಿ ಕಟ್ಟಿ ಕಳಿಸ್ಬೇಕು. ಸೊ ಅದು ನನಗಿಂತ ಕಿರಣ್ ಅವ್ರ ಮುಖದಲ್ಲಿ ತುಂಬ ಖುಷಿ ಇತ್ತು, ಯಾಕಂದರೆ ಚಿಕ್ಕ ವಯಸ್ಸಿಂದ ಹೋಗ್ಬೇಕು ಹೋಗ್ಬೇಕನ್ನೋ ಆಸೆಯಿಂದ. ಸೊ ಅವರು ಹೋಗಿದ್ದು ಖುಷಿ ಆಯಿತು ನನಗೆ. ಅಲ್ಲೂ ಅಷ್ಟೇ ಹೇಳ್ತಾಯಿದ್ರು ಅಲ್ಲಿ ನೀವೇನು ಅಂದ್ಕೊತೀರ ಅದಾಗಲಿ ಅಂತ.
ಸೊ ಕೆಟ್ಟದ್ದಾಯಿತು, ಒಳ್ಳೆಯವ್ರಿಗೆ ಕೆಟ್ಟದ್ದಾಯಿತು ಅಂದರೆ ದೇವ್ರು ಸುಮ್ಮನೆ ಇರಲ್ಲ ಅನ್ನೋದಕ್ಕೆ ಇದೇ ಕಾರಣ. ಸೊ ನಮ್ಮ ಲೈಫಲ್ಲಿ ಇನ್ನೊಂದು ತುಂಬ ದೊಡ್ಡ ಮಟ್ಟದಲ್ಲಿ ಏನೋ ಮಾಡ್ತಾಯಿದ್ದೀವಿ. ಸೊ ಅವ್ರು ಬಂದ ಮೇಲೆ ನಿಮ್ಮ ಹತ್ರ ನಾನು ಖಂಡಿತ ಅದನ್ನು ಶೇರ್ ಮಾಡ್ತೀನಿ. ಅದು ನನ್ನ ಲೈಫಲ್ಲಿ ತುಂಬ ದೊಡ್ಡ ಭಾಗ. ದೇವ್ರು ಇಷ್ಟು ಬೇಗ ನಮ್ಮನ್ನು ಆ ಥರ ಒಂದು ಮೈಂಡ್ಸೆಟ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಅದಾದಮೇಲೆ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಅಲ್ಲಿಂದ ನಾವು ಅವ್ರನ್ನ ಕಳಿಸ್ಕೊಟ್ಟು ವಾಪಸ್ ಬಂದ್ವಿ. ಸೊ ನೆಕ್ಸ್ಟು ನಾನು ಕಂಪ್ಲೀಟಾಗಿ ಎಲ್ಲ ವೀಡಿಯೋಸ್ನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you.